ಎಸ್, ಇದರಲ್ಲಿ ಪ್ರಮುಖವಾದ ಸಾಕ್ಷಿ ಏನು ಅಂತಂದ್ರೆ ದೂರುದಾರರು ಒಂದು ಆಡಿಯೋವನ್ನ ಕೊಟ್ಟಿದ್ದಾರೆ. ಇದು ಈ ಬ್ರೇಕ್ ಇನ್ಸ್ಪೆಕ್ಟರ್ ಮಾತನಾಡಿದ್ದಾರೆ ಅಂತ ಹೇಳುವಂತಹ ಆಡಿಯೋವನ್ನ ಲೋಕಾಯುಕ್ತ ಕೊಟ್ಟಿದ್ದಾರೆ. ಹಾಗಾದ್ರೆ ಆ ಆಡಿಯೋದಲ್ಲಿ ಏನಿದೆ, ಏನ್ ಮಾತಾಡಿದ್ದಾರೆ ನೋಡಿ.
ನಾನು ಮಾಡ್ತೀನಿ ಗೌಡ್ರೆ, ಏನೂ ತಲೆ ಕೆಡಿಸ್ಕೊಬೇಡಿ, ಎಲ್ಲ ನಡೀತೈತೆ. ಇನ್ನು ಇನ್ನೊಂದು ನಾಳೆ ನಾಡ್ದು ಆರ್ಡ್ರ್ ಕೊಡ್ತಾರೆ, ಎಲ್ಲ ರೆಡಿ ಆಯಿತು.
ಬುಧವಾರನೇ ಅಂದಲ್ಲಯ್ಯ?
ಇವರೇ ದೊಡ್ಡ ಲೀಡ್ರುಗಳೇ ಕೊಡ್ತಾವ್ರೆ ಕಾಸು, ಆದರೆ ಒಳಗಡೆ ಇರೋರು ಈಗ ನಮ್ಮಣ್ಣ ಎಲ್ಲ ಇದ್ರಲ್ಲ, ಆ ಥರ ಈಗ ಬೇರೆ ಲೀಡ್ರ್ ಇದ್ದಾರೆ.
ಹಾಂ,
ಹ್ಞೂ, ಇವನಿಗೆ ಕಮಿಷ್ನರ್ಗೆ ಐವತ್ತು, ಸೆಕ್ರೆಟ್ರಿಗೆ ಐವತ್ತು.
ಆಯಿತಾ?
ಹ್ಞೂ, ಒಟ್ಟು ನಾಲ್ಕು total.
ಯಾ ಯಾವ ಯಾವ secretary? Transport.
Principal secretary transport.
ಹಾಂ, ಕಮಿಷನರ್ಗೆ
ಕಮಿಷ್ನರ್ಗೆ ಐವತ್ತು.
ಎಷ್ಟು ಕೊಟ್ರಿ ಮೂವತ್ತೊಂಬತ್ತು ಜನದಿಂದ?
ಮೂವತ್ತೊಂಬತ್ತು ಜನದಿಂದ ನಾಲ್ಕು. ಅಯ್ಯೋ ರಾಮ, ಒಸಿ ಎಲ್ಲ ಹಿಂಸೆ ಕೊಡ್ತಾ ಇರೋದು, ದುಡ್ಡು ಕೊಡ್ಬೇಕಷ್ಟೇ ಅವ್ರಿಗೆ.
ಎಷ್ಟು ಜನ ಎಷ್ಟು ಜನ ಬಡವರಿದ್ದಾರೆ ಪಾಪ ಅಲ್ವಾ?
ಹ್ಞೂ, ಇದ್ರೊಳಗೆ ಯಾರೆಲ್ಲಾರು ಬಂದರೆ ನಾನೇ ಕೊಡಬೇಕು ಅವ್ರಿಗೆ ಕಾಸು.
ಹಾಂ
ಈ ಒಳಗೆ ಬಂದ್ಮೇಲೆ ಮಾಡ್ಕೋತಾರೆ, ಒಳಗೆ ಬರೋವರೆಗೂ
ಹಾಂ, ಹೌದೌದು.
ಅಯ್ಯೋ ಬೇಡ, ನಾನು ಒಬ್ಬನೇ ಅದಕ್ಕೆ ಆರು ನಾನು ನಂದು ಅಲ್ಲಿ ಒಳಗೆ ಹೋಯ್ತಿದ್ದಂಗೆನೆ ಒಂದು ಎರಡು ಮೂರು ನಾಲ್ಕೈದು ದಿನದಲ್ಲಿ ದುಡ್ಡು ಬರುತ್ತೆ ನನಗೆ.
ನೀನೇ ಎಲ್ಲ ಕಲೆಕ್ಟ್ ಮಾಡ್ತಾ ಇದೀಯಾ? ಆಯ್ತು, ಈಗ ಕಲೆಕ್ಟ್ ಮಾಡಿ ನೀನೇ ಕೊಟ್ಟಿದ್ದಾ?
ಕಲೆಕ್ಟ್ ಮಾಡಿದ್ದೆಲ್ಲ ಇದೆಲ್ಲ ಅವ್ರು ಒಳಗಡೆ ಇರೋರು ಕೊಡೋದು. ಈಗ ಎಲ್ಲಿಂದ ಕೊಡ್ತಾರೆ ಕಾಸು ಅವ್ರಿಗೆ?
ಅಲ್ಲ, ನೀನು ಅವ್ರಿಗೆ ಕೊಡ್ಬೇಕಾದ್ರೆ?
ಅವರೇ ಕೊಡ್ಬೇಕಾದ್ರೆ ನಾನೇ ಮಾಡಬೇಕು.
ಹ್ಞೂ
ಇವೆಲ್ಲ ಒಳಗಡೆ ಇಸ್ಕೋತಾರೆ ಅವರೆಲ್ಲ, ಅವ್ರ ಲೀಡ್ರುಗಳು ಅವರೇ ಅಲ್ಲ, ಅವರೇ ಜಾಗ ಹಾಕೋದು, ಒಳ್ಳೆ ಕಡೆ ಚೆಕ್ ಪೋಸ್ಟ್ ಹಾಕೋದು, ಎಲ್ಲ ಕೆಲಸ ಕೊಡ್ಸೋದು ಅವರೇನೆ.
ಹ್ಞೂ
ಸರಿ ಆಯಿತು ನೋಡಿ, ನಿಮ್ಗೆ ಎಲ್ಲ ಆಗೋಗುತ್ತೆ. ಆಯ್ತಿದ್ದಂಗೆ ನಿಮ್ದು ನಿಮ್ಮದು ನಿಮ್ಗೆ ಆಲೇ ರೆಡಿ ಮಾಡಿದ್ದೀನಿ ನಾನು. ನನಗೆ ನೀವು ಯಾವ ವಿಷಯ ಆದ್ರೂ ಕಾಸು ಕೊಡ್ತೀನಿ ನಿಮಗೆ.
ಹಾಂ
ತಲೆ ಕೆಟ್ಟ ಹುಡುಗರು ಎಲ್ಲರ ಹತ್ರ ನನಗೆ ಒಬ್ಬೊಬ್ಬ ಇಪ್ಪತ್ತೈದು ಇಪ್ಪತ್ತೈದು ಕೊಡಬೇಕು ಖರ್ಚಾಗಿರೋದು.
ಹಾಂ, ನಾನು ಅವ್ರು ಯಾರ ಹತ್ರ ಈಸ್ಕೊಟ್ಬಿಟ್ಟಿದ್ದೀನಿ ಗುರು.
ಎಲ್ಲಿ ಏನು ತಲೆ ಕೆಡ್ಸ್ಕೊಬೇಡಿ, ಇಷ್ಟೇ ದಿನ ಕಾದಿದ್ದಾರೆ, ಇನ್ನೇನು ಎಲ್ಲ ನಮ್ಮದು ನಮ್ದು ಆ ದುಡ್ಡು ಬರ್ತದೆ, ಅದನ್ನು ಅಲ್ಲೇ ಬಗೆಹರಿತೈತೆ. ಅದು ಬಂದ್ಬಿಟ್ರೆ ಇರಲಿ ಇರಲಿ, ಏನಿಲ್ಲ.
ನಾನು ಅವ್ರಿಗೆ ಹಿಂಸೆ ಆಗ್ಬಿಟ್ಟಿದೆ, ನಾನು ಅದಕ್ಕೇನೆ ನಾನು.
ನಾನು ನೀವು ನಿಮ್ಗೆ ಹೇಳಿದ್ನಲ್ಲ, ಎಂಥ ಕಷ್ಟದಲ್ಲಿ ಹೆಂಗೋ ನಿಮ್ಗೊಂದಷ್ಟು ಎಲ್ಲ ಅಷ್ಟು ಅವಾಗ ಸಾಲ ತೀರ್ಸಿದ್ನಲ್ಲ, ಅದೇ ಪುಣ್ಯ. ಇರಲಿ, ಏನೇನೋ ಐತೆ, ರೆಡಿ ಮಾಡ್ತೀನಿ.
ಹ್ಞೂ
ನನ್ನ ಹತ್ರ ಇಟ್ಕೊಂಡಿದ್ದಿದ್ರೆ ವ್ಯವಹಾರ ನಮ್ಗೆ ಗೊತ್ತಲ್ಲ ಹೆಂಗಿದೆ ಅಂತ. ಹೆಂಗೆ ಇರೋದ್ರಲ್ಲಿ ಹೆಂಗೋ ನಿಮ್ಗೆ ಒಬ್ರದ್ದೇ ನಾನು ಕ್ಲಿಯರ್, ಇನ್ಯಾರ ಹತ್ರ ಸಾಲನೂ ಮಾಡಿರಲಿಲ್ಲ ಬಿಡಿ ನಾನು ಫಸ್ಟ್ ಆಫ್ ಆಲು.
ನೀ ಎಷ್ಟು ದಿನದಲ್ಲಿ ಕೊಡ್ತೀಯಾ?
ಆರ್ಡ್ರಾಗಿ ಒಂದು ವಾರದಲ್ಲಿ ನಿಮ್ಗೊಂದು ಒಂದೊಂದು ಎರಡೆರಡು ಒಂದೊಂದು ವಾರ ಒಂದೊಂದು ಒಂದು ನಾಲ್ಕು ನಾಲ್ಕು ದಿನಕ್ಕೆ ಒಂದೊಂದು ಪೇಮೆಂಟ್ ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡಿ.